ಕಾಂಗ್ರೆಸ್ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರನ್ನ ಬಿಜೆಪಿ ನಾಯಕ ಸಿಟಿ ರವಿ ಅಧಿವೇಶನದಲ್ಲಿ ಆಕ್ಷೇಪಾರ್ಹ ಹೇಳಿಕೆ ನೀಡಿದ್ದು, ವಿಧಾನ ಪರಿಷತ್ ಸ್ಥಾನದಿಂದ ಅವರನ್ನ ಕೂಡಲೇ ವಜಾಗೊಳಿಸಬೇಕು ಎಂದು ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಶೀತಲ್ ಮಠಪತಿ ಆಗ್ರಹಿಸಿದರು.
ತಾಯಿ ಅನ್ನೋದನ್ನ ಮರ್ತು ನಿನ್ನೆ ಒಂದು ಹೆಣ್ಮಗಳಿಗೆ ಅವಾಚ್ಯ ಶಬ್ದದಿಂದ ಮಾತಾಡಿದ್ದಾನೆ. ಅದನ್ನ ನಾವು ಬರೀ ಅವ್ರಿಗೆ ಮಾತ್ರ ಅಲ್ಲ, ಇಡೀ ನಾಡಿನ ಸಮಸ್ತ ಸ್ತ್ರೀ ಕುಲಕ್ಕೇನೆ ಅದು ಒಂದು ಅವಮಾನ ಮಾಡಿರೋ ಥರ. ಅವ್ರ ಮಗಳಾಗ್ಲಿ, ಅವರು ಸಿಸ್ಟರ್ ಆಗಲಿ, ಯಾರೇ ಇರಲಿ, ಹೆಣ್ಮಕ್ಳಿಗೆ ಈ ಥರ ಹೆಬ್ಬಾಳ್ಕರ್ ಅವ್ರಿಗೆ ಕ್ಷಮೆ ಯಾಚಿಸ್ಬೇಕು. ಅದೇ ರೀತಿಯಾಗಿ ನಾಡಿನ ಸಮಸ್ತ ಎಲ್ಲ ಸ್ತ್ರೀ ಕುಲಕ್ಕೂ ಕ್ಷಮೆ ಯಾಚಿಸ್ಬೇಕು. ಅವ್ರೇನಾದರೂ ಕ್ಷಮೆ ಕೇಳಲಿಲ್ಲ ಅಂದರೆ ನಾವು ಬೃಹತ್ ಪ್ರತಿಭಟನೆ ಮಾಡ್ತೀವಿ. ಆಮೇಲೆ ಅವ್ನು ಯಾವತ್ತು ಯಾವತ್ತು ಯಾವುದೇ ಕಾರಣಕ್ಕೂ ಬೆಲ್ಗಾಮಲ್ಲಿ ಕಾಲಿಡಕ್ಕೆ ನಾವು ಬಿಡಲ್ಲ.
ಕೆಲ ವರ್ಷಗಳಿಂದ ರಾಜಕೀಯದಲ್ಲಿರುವ ಹಿರಿಯ ನಾಯಕರಾಗಿ ಇಂತಹ ಮಾತುಗಳು ಆಡುವುದು ಸರಿಯಲ್ಲ. ಅವರ ಹೇಳಿಕೆಯಿಂದ ಇಡೀ ಸಮಾಜದ ಮಹಿಳೆಯರಿಗೆ ನೋವು ಉಂಟಾಗಿದ್ದು, ಕೂಡಲೇ ಕ್ಷಮೆ ಯಾಚಿಸಬೇಕು. ಈಗಾಗಲೇ ಬಂಧಿಸಿರುವ ಅವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದರು. Sachin Kamble, K M M Kannada news, Hukkeri.